ಕನ್ನಡ ಸೀರಿಯಲ್ ಅಭಿಮಾನಿಗಳಿಗೆ ಈಗ ಮತ್ತೊಂದು ಶಾಕ್ ಅಂತಲೇ ಹೇಳ್ಬೋದು. ಹೌದು, ಕನ್ನಡ ಸೀರಿಯಲ್ನಲ್ಲಿ ಈಗ ಕರ್ಣ ಪಾತ್ರದಲ್ಲಿ ಇಲ್ಲ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಏನಾಯ್ತು ಅಂತ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೀ ಕನ್ನಡದಲ್ಲಿ ಕನ್ನಡ ಸೀರಿಯಲ್ ಶುರುವಾಗ ಮುಂಚೆನೇ ಭವ್ಯ ಗೌಡ ಅವರ ಕಾಂಟ್ರವರ್ಸಿ ಶುರುವಾಗಿತ್ತು. ಇದಾದ ನಂತರ ಈಗ ಕನ್ನಡ ಸೀರಿಯಲ್ ಶುರುವಾಯಿತು. ಶುರುವಾದ ನಂತರ ನಮ್ರತಾ ಮತ್ತು ಭವ್ಯ ಅವರ ನಡುವೆ ಅಕ್ಕ ತಂಗಿ ಬಾಂಧವ್ಯ ಮತ್ತು ಒಬ್ಬನ ಜೊತೆ ಪ್ರೀತಿಗೆ ಬೀಳುವಂಥ ಸಂದರ್ಭ. ಕನ್ನಡ ಸೀರಿಯಲ್ ಬೇರೆ ಹಂತದಲ್ಲಿ ಈಗ ಹೋಗ್ತದೆ, ಪ್ರಸಾರವಾಗ್ತದೆ. ಮತ್ತು ಟಿ ಆರ್ ಪಿಯಲ್ಲೂ ಕೂಡ ಅಗ್ರಸ್ಥಾನವನ್ನೇ ಕಾಯ್ದಿರಿಸಿಕೊಂಡಿದೆ. ಎಲ್ಲ ಚಾನಲ್ನ ಸೀರಿಯಲ್ಗಳಿಗೆ ಹಿಂದಿಕ್ಕಿ ಈಗ T R P number one ಸ್ಥಾನವನ್ನೇ ಕನ್ನಡ ಸೀರಿಯಲ್ ಈಗ ಕಾದಿರಿಸ್ಕೊಳ್ತಾ ಇದೆ. ಈಗ ಇದೇ ಸಂದರ್ಭದಲ್ಲಿ ಈಗ ಇದೇ ಸಂದರ್ಭದಲ್ಲಿ ಮತ್ತೊಂದು ಈಗ ಶಾಕಿಂಗ್ ಒಂದು ಟ್ವಿಸ್ಟ್ ಈಗ ಎದುರಾಗಿದೆ. ಹೌದು, ಕರ್ಣ ಪಾತ್ರಧಾರಿ ಮಾಡ್ತಾರೆ ಕಿರಣ್ ರಾಜ್. ಕಿರಣ್ ರಾಜ್ ಅವರು ಈಗ ಸೀರಿಯಲ್ ಹೊರ ಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಸದ್ಯ ಇವರ ಜಾಗಕ್ಕೆ ಬೇರೆಯೊಬ್ಬರು ನಾಯಕ ನಟರು ರೀಪ್ಲೇಸ್ ಆಗ್ತಿದ್ದಾರಂತೆ. ಮತ್ತು ಕಿರಣ್ ರಾಜ್ ಅವರಿಗೆ ಈಗ ದೊಡ್ಡ ಸಿನಿಮಾದಲ್ಲಿ ಒಂದು ಒಳ್ಳೆ ಅವಕಾಶ ಕೂಡ ಒದಗಿ ಬಂದಿದೆಯಂತೆ. ಇದು ಕನ್ನಡ ಸೀರಿಗೆ ಎಂಟ್ರಿ ಆಗ್ತಿದ್ದಂಗೆ ಬಂದಿರುವಂಥ ಅವಕಾಶನೂ ಕೂಡ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಕರ್ಣ ಪಾತ್ರಧಾರಿ ಬದಲಾವಣೆ ಆಗೋ ಸಾಧ್ಯತೆ ಹೆಚ್ಚಾಗಿ ಕಾಣ್ತಿದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಕರ್ಣ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.